ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. ಇವತ್ತು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ರಾತ್ರಿ ಅಡುಗೆ ತಯಾರಿ ಮಾಡ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಇವತ್ತು ಸುವರ್ಣ ಗೆಡ್ಡೆ ಇದು ಅಡುಗೆ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ನೀರಾಗಿ ವಾಶ್ ಮಾಡಬೇಕು. ಸೊ ಇವಾಗೆಲ್ಲ ಹಚ್ಚಿಟ್ಕೊಂಡಿದ್ದೀನಿ ಕ್ಲೀನ್ ಮಾಡಿಕೊಂಡು. ಅದ್ರ ತುಂಬ ಮಣ್ಣೆ ಇತ್ತು, ಅದು ಇಷ್ಟಪ್ಪ ಗಡ್ಡೆ ಇತ್ತು, ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಯಾವ ಥರ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಇದು ಸ್ವಲ್ಪನ ಕಾಳು ತಗೊಂಡಿದ್ದೀನಿ, ಕಡಲೆಕಾಳು ನೆನೆಸಿಟ್ಟಿದ್ದೆ. ಸೊ ಇದು ಇಷ್ಟ ಆದರೆ ಸಾಕಾಗುತ್ತೆ ಪಲ್ಯ ರೆಡಿ ಮಾಡ್ತಾ ಇರೋದು. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಬೇಯಿಸಿ ಎರಡು ಕೂಗು. ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಸ್ಕೊತೀನಿ ನೀರಲ್ಲಿ. ಕಡೆ ಕಾಳು ಇಟ್ಟಿದ್ದೀನಿ ಒಂದು, ಇವಾಗ ರೆಡಿ ಆಗುತ್ತೆ. ರುಬ್ಬೋದಕ್ಕೆ ಅಂತ ಮಸಾಲ ಪದಾರ್ಥ ತಗೊಂಡಿದ್ದೀನಿ. ಸ್ವಲ್ಪ ಕಾಯಿ ಪಚ್ಚುಡಿ ತಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಜೀರಿಗೆ, ಉದ್ದಿನಬೇಳೆ, ಸೊ ಹಾಗೆ ಇದು ಕೆಂಪು ಮೆಣಸಿನ್ಕಾಯಿ ಒಂದು ನಾಲ್ಕು ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು, ಹುಣಸೆಹಣ್ಣು ಹುಳಿನಾದರೂ ಹಾಕೋಬೋದು. ಇಷ್ಟನ್ನ ಸೇರಿಸಿ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊತೀನಿ ಇವಾಗ ರುಬ್ಬೋದಕ್ಕೆ. ಫ್ರೆಂಡ್ಸ್, ಇವಾಗ ರುಬ್ಕೊಂಡಿದ್ದೀನಿ, ಈ ರೀತಿ ಸಹ ರೆಡಿಯಾಗಿದೆ. ಸ್ವಲ್ಪನೇ ಸಾಕು, ಜಾಸ್ತಿ ಹಾಕ್ಕೊಂಡಿಲ್ಲ. ಇವಾಗ ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಒಂದು ಪಾತ್ರೆ ಕಾಯಲಿಕ್ಕೆ ಇಟ್ಟಿದ್ದೀನಿ, ಅದು ಕಾಯ್ದ ನಂತರ ಸೊ ಇವಾಗ ಪಾತ್ರೆ ರೆಡಿಯಾಗಿದೆ. ಆಯಿಲ್ ಹಾಕ್ಕೊತೀನಿ ಫ್ರೆಂಡ್ಸ್, ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಆಯಿಲು. ಅದು ಸ್ವಲ್ಪ ಹೊತ್ತು ಕಾಯಬೇಕು ಚೆನ್ನಾಗಿ. ಅದಾದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಕರ್ಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಸಾಸಿವೆ ಕಾಳು, ಈ ರುಬ್ಬಿರೋಂಥ ಮಸಾಲಾನ ಸೇರಿಸ್ಬೇಕು ಇದರೊಳಗಡೆ. ಅದು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಡಿಮೆ ಊರಿನಲ್ಲೇ ಮಿಕ್ಸ್ ಮಾಡಬೇಕು. ಈ ರೀತಿ ಚೆನ್ನಾಗಿ ರೆಡಿಯಾಗಬೇಕು. ಇದು ಚೆನ್ನಾಗಿ ಕುದಿಬೇಕು ಸ್ವಲ್ಪ. ಇವಾಗ ಕುದೀತಾ ಇದೆ. ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ಅದು ಎಲ್ಲ ಕಡೆನೇ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಇವಾಗ ರೆಡಿಯಾಗಿದೆ. ಸೊ ನಾನಿವಾಗ ಸುವರ್ಣಗಡ್ಡೆ ಪೀಸನ್ನು ಇದರೊಳಗಡೆನ ಸೇರಿಸ್ತಾ ಹೋಗ್ತೀನಿ. ಈ ರೀತಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ನಂತರ ಈ ಕಡಲೆಕಾಳು ಇದೆಯಲ್ವ, ಸೊ ಇದನ್ನು ಸೇರಿಸ್ಕೊತೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಈ ರೀತಿ. ಇದಕ್ಕೆ ಸ್ವಲ್ಪ ಕಲರ್ ಬರೋದಕ್ಕೆ ಅಂತ ಅರಿಶಿನ ಸೇರಿಸ್ಕೊತೀನಿ.
ಸ್ವಲ್ಪನೇ ಖಾರದ ಪುಡಿ ಹಾಕ್ಕೊತೀನಿ, ಖಾರ ಕಡಿಮೆ ಇದೆ ಅಂತ ಅದರಲ್ಲಿ ಇದೊಂದು ಸ್ವಲ್ಪ ಸೇರಿಸ್ತೀನಿ. ಇವಾಗ ಸ್ವಲ್ಪ ಹೊತ್ತು ಕುದಿಬೇಕು, ನಂತರ ಇದನ್ನು ಸ್ವಲ್ಪನ ಧನಿಯಾ ಪೌಡ್ರನ್ನ ಸೇರಿಸ್ಕೊಂಡಿದ್ದೀನಿ. ಹಂಗೆ ಆಫ್ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಇವಾಗ ರೆಡಿಯಾಗಿದೆ ಒಗ್ಗರಣೆ. ಸೊ ಇದನ್ನು ಚಪಾತಿಗೆ, ಪಲ್ಯಗೆ ನಾವು ಹಾಕ್ಕೊಂಡು ತಿನ್ಬೋದು. ನೋಡಿ, ಈ ರೀತಿ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟ್ ಮಾಡಿ. ವಾಚ್ ಮಾಡೋದಕ್ಕಾಗಿ ಧನ್ಯವಾದಗಳು.
ಅಮ್ಮ, ನಾನು ನಿಂಗೆ ಆಮೇಲೆ ಆಮ್ಲೆಟ್ ಮಾಡ್ಬೇಕಂತ ಹೇಳಿದ್ದಲ್ಲ ನಾನು.